ಸಿದ್ದರಾಮಯ್ಯ ಬೆನ್ನಿಗೆ ನಿಂತಿದೆ ಈಗ ಹೈಕಮಾಂಡ್ ಸಿದ್ದರಾಮಯ್ಯ ಪರವಾಗಿ ಕೆ ಸಿ ವೇಣುಗೋಪಾಲ್ ಇವತ್ತು ಬ್ಯಾಟಿಂಗ್ ಮಾಡಿದರು ಸಭೆಯಾದ ಬಳಿಕ ಮಾತನಾಡಿದು ಬಿ ಜೆ ಪಿಯ ವಿರುದ್ಧ ನಿರಂತರವಾಗಿ ವೇಣುಗೋಪಾಲ್ ಆಕ್ರೋಶವನ್ನು ಹೊರಾಕಿದರು ಬಿ ಜೆ ಪಿ ಈ ರಾಜ್ಯ ಸರ್ಕಾರ ಇದೆಯಲ್ಲ ರಾಜ್ಯ ಸರ್ಕಾರವನ್ನು ಟಾರ್ಗೆಟ್ ಮಾಡ್ತಾ ಇದೆ ಅಂತ ಆಕ್ರೋಶವನ್ನು ಹೊರಹಾಕಿದರು ಸಿದ್ದರಾಮಯ್ಯರ ಪ್ರಾಮಾಣಿಕತೆ ಯಾವ ರೀತಿಯಾಗಿದೆ ಎಷ್ಟು ಮಟ್ಟಿಗಿದೆ ಅದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ ಪಿತೂರಿ ವಿರುದ್ಧ ಕಾಂಗ್ರೆಸ್ ಹೋರಾಟ ಮಾಡುತ್ತೆ ಗ್ಯಾರಂಟಿ ಜಾರಿ ಮಾಡಿರೋ ಬಗ್ಗೆ ಹೆಮ್ಮೆ ಇದೆ ನಮಗೆ ನಮ್ಮ ಸರ್ಕಾರದ ಗ್ಯಾರಂಟಿ ಮುಂದುವರಿಯುತ್ತೆ ಇದಕ್ಕೆ ನಾವು ಭಯಪಡೋದು ಬೇಕಾಗಿಲ್ಲ ಅಂತ ವೇಣುಗೋಪಾಲ್ ಇವತ್ತು ದೆಹಲಿಯಿಂದ ಇಲ್ಲಿಗೆ ಬಂದು ಸಭೆಯನ್ನು ಮಾಡಿ ಸಭೆಯಾದ ಬಳಿಕ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟರು ಕರ್ನಾಟಕ ಮಿನಿಸ್ಟರ್ಸ್ To discuss some of the serious issues which are mounting in Karnataka politics. You know the history of Karnataka BJP for sabotaging the then governments. Last Congress-led coalition government, JDS. कांग्रेस कोईलेषि गवर्मेंट आज बीन हड बीन कंप्लीटली डिस बै द कॉन्स्परसी ऑफ द बीजेपी सेंट्रल लीडरशिप द सेम वे नौ दे आर ट्रईिंग एंड टारगेटिंग कर्नाटका गवर्मेंट विथ क्लियर मोटिव नाउ द सिचुएशन इज दैट They want to save their own people. That is why they are doing all these things. You know that the Prajwal Revana case, when it had been came, that point of time itself, entire country was witnessing conspiracy against the congress government both the bjp and jds want to save their children's leaders so that they are targeting our elected government everybody know the ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ